PR ರಮೇಶ್ರವರನ್ನು ಕಾಂಗ್ರೆಸ್ ಸರ್ಕಾರದಲ್ಲಿ MLC ಮಾಡಲೇಬೇಕು. ಯಾಕಂದರೆ ಕಾಂಗ್ರೆಸ್ನಲ್ಲಿ ನಮ್ಮ ಸಮುದಾಯ ಇಡೀ ರಾಜ್ಯಾದ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ವಿಶೇಷವಾಗಿ ಅತ್ಯಂತ ಬಹುಮತದಿಂದ ಕಾಂಗ್ರೆಸ್ ಪಕ್ಷ ಗೆಲ್ಲಬೇಕಾದ್ರೆ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ತಾಲೂಕುಗಳಲ್ಲಿ ಹರಡಿರ್ತಕ್ಕಂಥ ನಮ್ಮ ಸಮುದಾಯದ ಎಲ್ಲ ಬಾಂಧವರು ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೊಟ್ಟು ಗೆಲ್ಲಿಸಿದ್ದಾರೆ. ಹಾಗಾಗಿ ಆ ಸಮುದಾಯದ ಬಗ್ಗೆ ತಮಗೆ ಅತ್ಯಂತ ಹೆಚ್ಚಿನ ಕಾಳಜಿ ಇರಲಿ. ಆ ಸಮುದಾಯ ಅವಕಾಶ ವಂಚಿತ ಸಮುದಾಯ ಅನ್ನೋ ಒಂದು ಮಾತನ್ನು ಸಹ ನಾನು ಕಾಂಗ್ರೆಸ್ ಸರ್ಕಾರಕ್ಕೆ ಮನವಿ ಮಾಡಿಕೊಳ್ತಾ, ವಿಶೇಷವಾಗಿ BJP ಸರ್ಕಾರ, ಹಿಂದೆ BJP ಸರ್ಕಾರದಲ್ಲಿದ್ದಾಗೂ ಸಹ ಯಾವುದೇ ರೀತಿಯ ಸಹಾಯ ನಮ್ಮ ಸಮುದಾಯಕ್ಕೆ ಆಗಲಿಲ್ಲ. ಈಗಾಗಲೇ ನಮ್ಮಲ್ಲಿರ್ತಕ್ಕಂಥ ಹಿರಿಯ ಮುಖಂಡರು, ನಮ್ಮ ಮಹಾ ತಿಗಳ ಕ್ಷತ್ರಿಯ ಮಹಾಸಭಾದ ಉಪಾಧ್ಯಕ್ಷರಾಗಿರ್ತಕ್ಕಂಥ ಬಸವರಾಜ್ ಅವರು 2 ಬಾರಿ BPMB ಸದಸ್ಯರಾಗಿದ್ದರು. ಒಮ್ಮೆ ಅಪೋಸಿಷನ್ ಲೀಡರ್ ಆಗಿದ್ದರು ಆ್ಯಕ್ಚುಲಿ, ಮತ್ತು ಅಪೋಸಿಷನ್ ಚೇರ್ಮನ್ ಆಗಿದ್ದರು, ಆಮೇಲೆ ವರ್ಕ್ಸ್ ಕಮಿಟಿ ಚೇರ್ಮನ್ ಆಗಿದ್ದರು ಅವರು. ಮತ್ತು ಮೇಯರ್ ಸ್ಥಾನ ವಂಚಿತರು ಅವರು. ಆಲ್ಮೋಸ್ಟ್ ಮೇಯರ್ ಸ್ಥಾನ ಸಿಗಬೇಕು ಅಂತಿದ್ರು, ಆದರೆ ಸಿಗಲಿಲ್ಲ. ಹಾಗಾಗಿ ಅತ್ಯಂತ ಹಿರಿಯ BJP ನಾಯಕರಲ್ಲಿ ಒಬ್ಬರು ಅಂದರೆ ನಮ್ಮ ಸಮುದಾಯದ ಶ್ರೀ ಬಸವರಾಜರವರು. ಹಾಗಾಗಿ ಅವ್ರಿಗೂ ಈ ಬಾರಿ ಒಟ್ಟು ಎಲ್ಲ ಪಕ್ಷಗಳಿಗೆ ಸೇರಿ 11 ಸ್ಥಾನ ಬಂದಿದೆ ವಿನಃ ಕಾಂಗ್ರೆಸ್ ಒಂದೇ ಪಕ್ಷಕ್ಕೆ ಏನು ಬಂದಿಲ್ಲ. ಹಾಗಾಗಿ 11 ಸ್ಥಾನದಲ್ಲಿ BJP ಪಕ್ಷಕ್ಕೆ ಬರ್ತಕ್ಕಂಥ ಕೋಟಾದಲ್ಲಿ ಸನ್ಮಾನ್ಯ ಶ್ರೀ HR ನಮ್ಮ ಎ ಬಸವರಾಜರವರನ್ನು MLC ಮಾಡಬೇಕು. ಅವರು ಸಹ ಈ ಒಂದು ಶೋಷಿತ ಸಮಾಜಕ್ಕೆ, ಅವಕಾಶ ವಂಚಿತ ಸಮಾಜಕ್ಕೆ BJP ಪಕ್ಷದವರು ಸಹ ನ್ಯಾಯ ಕೊಡುವ ಮೂಲಕ, ಯಾಕಂದರೆ BJP ಪಕ್ಷಕ್ಕೂ ನಮ್ಮ ಸಮುದಾಯ ಈ ರಾಜ್ಯದಲ್ಲಿ ಎಲ್ಲ ಕಡೆಗಳೂ ಸಹಾಯ ಮಾಡಿದೆ. ಆದರೆ ಯಾವುದೇ ಪಕ್ಷಗಳು ನಮ್ಮ ಸಮುದಾಯಕ್ಕೆ ಸಿಗಬೇಕಾಗಿರ್ತಕ್ಕಂಥ ನ್ಯಾಯವನ್ನು ಕೊಡಲು ವಿಫಲರಾಗಿದ್ದಾರೆ, ನ್ಯಾಯ ಸಿಗಲಿಲ್ಲ. ಅತ್ಯುತ್ತಮವಾಗಿರ್ತಕ್ಕಂಥ ಉತ್ತಮವಾಗಿರ್ತಕ್ಕಂಥ ನಾಯಕರಿದ್ದು ಸಹ ಅವರಿಗೆ ನ್ಯಾಯ ಸಿಗಲಿಲ್ಲ. ಹಾಗಾಗಿ ಎಲ್ಲ ನಮ್ಮ ಸಮುದಾಯದ ಮುಖಂಡರುಗಳಿಗೆ ಮುಂದೆ ಎಲ್ಲ ಪಕ್ಷಗಳು ಗೆಲ್ಲಿಸಲು ಈಗಾಗಲೇ ಆಡಳಿತಾರೂಢ ಪಕ್ಷದಾಗಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ MLC ಸ್ಥಾನ, 4 ನಿಗಮ ಮಂಡಳಿ ಸ್ಥಾನಗಳನ್ನು ನೀಡಬೇಕು. ನೀಡಿ ನಮ್ಮ ಸಮುದಾಯದ ಮತದಾರರನ್ನ ಉತ್ತೇಜನ ನೀಡಿ ಮುಂದೆ ಬರುವ ಕಾಲದಲ್ಲಿ ಈ ಒಂದು ಸಮೂಹ ಪಕ್ಷದ ಹಿಂದೆ ನಿಲ್ಲೋರಾಗಬೇಕು. ಮತ್ತು ನಮ್ಮ BJP ಪಕ್ಷದಲ್ಲಿರುವ ಮುಖಂಡರಿಗೆ ನಾನು ಸಹ ಅದು ಸನ್ಮಾನ್ಯ ಯಡಿಯೂರಪ್ಪನವರಲ್ಲಿ, R ಅಶೋಕ್ರವರಲ್ಲಿ, ವಿಜೇಂದ್ರ ಅವರಲ್ಲಿ, ಸಂತೋಷಿರವರಲ್ಲಿ, ಇವರೆಲ್ಲರಲ್ಲಿ ಸಹ ನಾನು ಸಹ ವೈಯಕ್ತಿಕವಾಗಿ ಸಮುದಾಯದ ಮೂಲಕ ಕೋಲಾರ ಜಿಲ್ಲಾ ಸಂಸ್ಥಾಪಕ ಅಧ್ಯಕ್ಷನಾಗಿ ಮಹಾಸಭಾದ ಒಂದು ಈ ರಾಜ್ಯ ಮುಖಂಡನಾಗಿ ನಾನು ಹೇಳ್ತಾ ಇರೋದಿಷ್ಟೇ, ನಮ್ಮ ಬಸವರಾಜರವ್ರಿಗೂ ಸಹ ಈ ಬಂದಿರತಕ್ಕಂಥ 11 MLC ಸ್ಥಾನಗಳಲ್ಲಿ ಒಂದು ಸ್ಥಾನವನ್ನು ಕೊಟ್ಟು ಈ ಅವಕಾಶ ವಂಚಿತ ತಿಗಳ ಸಮುದಾಯಕ್ಕೆ ಸಾಮಾಜಿಕ ನ್ಯಾಯವನ್ನು, ರಾಜಕೀಯ ಆಶ್ರಯವನ್ನು ಕೊಡಬೇಕು ಅಂತೇಳಿ ನಾನು ಸಹ ಈ ವೇದಿಕೆ ಮೂಲಕ ತಮ್ಮ ಮೂಲಕ ಈ ಒಂದು BJP ಪಕ್ಷವನ್ನು ಆಗ್ರಹ ಪಡಿಸ್ತಾ ಇದ್ದೇನೆ.
ಮಾನ್ಯ ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನ ನಾವು ಒತ್ತಾಯ ಮಾಡಿ 11ರಲ್ಲಿ ಒಂದು ಸ್ಥಾನ ನಾವು ಮಾತು ಕೊಟ್ಟಿದ್ದೀವಿ, ಅವ್ರಿಗೆ ಮೀಸಲಿಡಬೇಕು ಅನ್ನೋದೊಂದು ಇನ್ನೊಂದು 24 ಗಂಟೆ ಒಳಗಡೆ ಪಟ್ಟಿ ಹೋಗೋದ್ರೊಳಗಡೆ ಎಲ್ಲರಲ್ಲೂ ನಾನು ಕಾಂಗ್ರೆಸ್ಸಿನ ಶಾಸಕರಲ್ಲಿ, ಕಾಂಗ್ರೆಸ್ಸಿನ ನಾಯಕರಲ್ಲಿ, ಕಾಂಗ್ರೆಸ್ಸಿನ ಮಂತ್ರಿಗಳಲ್ಲಿ, ಮಾನ್ಯ ಮುಖ್ಯಮಂತ್ರಿಗಳಾದಂಥ ವಿಶೇಷವಾಗಿ ಹಿಂದುಳಿದ ವರ್ಗದ ಬಗ್ಗೆ ಕಾಳಜಿ ಇರತಕ್ಕಂಥ ಗೌರವಾನ್ವಿತ ಮುಖ್ಯಮಂತ್ರಿಗಳಲ್ಲಿ ಮತ್ತು ನಮ್ಮ ಸಮಾಜದ ಸಮಾವೇಶ ಮಾಡಿ ಘೋಷಣೆ ಮಾಡಿದಂಥ ಸನ್ಮಾನ್ಯ DK Shivakumar ಅವರಲ್ಲಿ ವಿನಮ್ರತೆಯಿಂದ ಸಮಾಜದ ಪರವಾಗಿ ಪ್ರಾರ್ಥನೆಯನ್ನು ಮಾಡ್ತೀನಿ, ವಿನಂತಿಯನ್ನು ಮಾಡ್ತೀವಿ. ಮುಂದಿನ ದಿವಸ ಸಹಿತ ಈಗಾಗಲೇ ಒಂದು ವರ್ಷ ಕಳೆದಿದೆ, ಬರ್ತಕ್ಕಂಥ ಚುನಾವಣೆಗಳಿವೆ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಅನ್ನೋ ಚುನಾವಣೆ ಸ್ಥಳೀಯವಾಗಿದೆ. ಇವೆಲ್ಲ ಮನಗಟ್ಟು ಮನದಲ್ಲಿಟ್ಕೊಂಡು ನಮ್ಮ ಸಮಾಜಕ್ಕೆ ನ್ಯಾಯವನ್ನು ಕೊಡಬೇಕು, ನಮ್ಮ ಸಮಾಜಕ್ಕೆ ಒಂದು ಪ್ರಾತಿನಿಧ್ಯ ರಾಜಕೀಯವಾಗಿ ಕೊಡಬೇಕು ಅಂತೇಳಿ ಒಂದು ವಿಧಾನ ಪರಿಷತ್ತಿನ ಸದಸ್ಯರು PR Ramesh ಅವ್ರಿಗೆ, ಇನ್ನು 4 ನಿಗಮ ಮಂಡಳಿ ನೀವೇ ಹೇಳಿದ್ರಿ, ಒಂದು ನಮ್ದೀಗಾಗಲೇ ನಮ್ಮ ಸಮಾಜಕ್ಕೆ ಅಂತಲೇ ಮೀಸಲಿದೆ. 4 ನಿಗಮ ಮಂಡಳಿಗಳನ್ನು ಈ 4 ಜಿಲ್ಲೆಯಲ್ಲಿ ವ್ಯಾಪ್ತಿಯಲ್ಲಿ ತುಮಕೂರಿಂದ ಪ್ರಾರಂಭ ಆದರೆ ಕೋಲಾರದವರೆಗೂ ನೀವು ಯಾರನ್ನಾನ ಮಾಡಿ, ನಮ್ಮದೇನು ತಕರಾರಿಲ್ಲ. ಆ ಪಕ್ಷದ ಕಾರ್ಯಕರ್ತರಿಗೆ ಒಂದು ನ್ಯಾಯ ಕೊಟ್ಟಂಗಾಗುತ್ತೆ, ನಮ್ಮ ಸಮಾಜಕ್ಕೆ ಅವರು ಕೆಲಸ ಮಾಡ್ದಂಗಾಗುತ್ತೆ. ನಮ್ಮ ಸಮಾಜನೂ ಸಹಿತ ನಿಮಗೆ ನಿಮ್ಮ ಜೊತೆಯಲ್ಲಿ ಸಮಾವೇಶಕ್ಕೆ ಬಂದು ಕೈ ಜೋಡಿಸೋದಕ್ಕೆ ಒಂದು ತೃಪ್ತಿಕರವಾಗ್ತದೆ. ಮುಂದಿನ ದಿನದಲ್ಲಿ ಒಳ್ಳೆ ಬೆಳವಣಿಗೆನೂ ಅದು ಕಾಣ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ತಮ್ಮ ಮುಖೇನ ವಿನಂತಿಯನ್ನು ಮಾಡ್ತೀನಿ.
DK Shivakumar ಅವರಿಗೆ ಕಾಂಗ್ರೆಸ್ ಪಕ್ಷದಲ್ಲಿ ಮನವಿ ಮಾಡಬೇಕು. ಅದೇ ರೀತಿಯಲ್ಲಿ ಭಾರತೀಯ ಜನತಾ ಪಾರ್ಟಿನಲ್ಲಿ ಸನ್ಮಾನ್ಯ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರಿಗೆ ಮತ್ತು ನಾಯಕರಾದಂಥ ಭಾರತೀಯ ಜನತಾ ಪಕ್ಷದ ವಿರೋಧ ಪಕ್ಷದ ನಾಯಕರಾದಂಥ ಆರ್ ಅಶೋಕ್ ಅವರಿಗೆ ಮನವಿ ಮಾಡಬೇಕು ಅಂತಕ್ಕಂಥ ಮೂಲ ಉದ್ದೇಶವನ್ನು ಇಟ್ಕೊಂಡು ಈ ಜನಾಂಗದ ಎಲ್ಲ ಈ ರಾಜ್ಯದ ಜನರ ಧ್ವನಿಯಾಗಿ ಈ ವೇದಿಕೆ ಮೇಲೆ ಇರ್ತಕ್ಕಂಥವ್ರು ತಮ್ಮ ಮುಂದೆ ನಾವು ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗವಾದಂಥ ಮಾಧ್ಯಮದ ಸ್ನೇಹಿತರು ಈ ಜನಾಂಗಕ್ಕೆ ಶಕ್ತಿ ಕೊಡ್ತಕ್ಕಂಥದ್ರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಬೇಕು ಅಂತಕ್ಕಂಥ ದೃಷ್ಟಿಯಿಂದ ಈ ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೇವೆ.